ಚಿನ್ನಳ್ಳಿಗೆ ಹೋಗಿದ್ದೆ, ಅಲ್ಲಿ ನಮ್ಮ ಬೊಮ್ಮೈದ ಮಂತಕ್ಕೆ ಅಲ್ಲಿ ಹಂಗಾಗ್ಬಿಡ್ತು.
ಏನಾಗಿತ್ತು?
ಅದೇ ಹಿಂಗ್ ಮೀಸೆ ಅವ್ರಿಗೆ ಬರ್ತಲೆ.
ಕೆಳಗಡೆ ಹೋಯ್ತಾ? ತೆರೆದು ಬಿಟ್ನ ಅವನು.
ಹ್ಞೂ, ಕೆರ್ದು ಎಟ್ಲ ಮಕ್ಳೇ ಕೆರ್ದು ಬಿಟ್ಟ ಬರ್ತಲೆ.
ಏನ್ ನಿಮ್ಮ ಹೆಸರೇನು?
ಗೋವಿಂದಪ್ಪ ಸಾ.
ಅಲ್ಲ, ಇದು ಔಷಧಿ ಹೊಡೆದಿರುತ್ತೆ, ತಿಂದ್ರೆ ಏನು ಎಫೆಕ್ಟ್ ಆಗಲ್ವಾ? ಹಾಂ, ತೊಳ್ಕೊಂಡ್ ತಿನ್ಬೇಕು.
ಹೊಡ್ದಾಗ ಏನ್ ಬ್ಯಾಡ್ದು, ತೊಳಿಬೇಕು.
ಹಾಂ.
ನಾನು ಅಲ್ಲೇ ಹೊಡೆದು ಎಂಟು ದಿವಸ ಐತಿ.
ಹ್ಞೂ.
ನಾನೇನು ಹೊಡೆದಿರಲಿಲ್ಲ, ಬೆಲ್ಲದ ನೀರು
ಹ್ಮ್.
ಹಾಂ.
ಎರಡು ಪ್ಯಾಕೆಟ್ ಹೊಡೆದಿದ್ದೆ.
ಏನು ಪ್ಯಾಕೆಟು?
ಇವು ಸರಪ್ ಬರುತ್ತಲ್ಲ, ಎರಡು ಪ್ಯಾಕೆಟ್ ಹಾಕೊಂಡು ಬೆಲ್ಲದ
ಅಗಳ.
ಯಾವ್ದು ಸರಾಯಿ?
ನೀರು, ಹ್ಞೂ ಸರಾಯಿ,
ಸರಾಯಿ ಮತ್ತೆ
ಬೆಲ್ಲ.
ಬೆಲ್ಲದ ನೀರು, ಆಮೇಲೆ ಇದು ಹೂವು ಮಗ್ಗು ಹೊಡೆಯೋ ಟಾನಿಕ್ಕು, ಮೂರೇ ಐಟಮ್ ಹಾಕೊಂಡು.
ಸಾರಾಯಿ ಎಲ್ಲಿ ಸಿಗುತ್ತೆ ಇವಾಗ?
ಹಾಂ,
ಎಲ್ಲ ಬಂದು ಸಾರಾಯಿ ಸಿಗ್ತದೆ ಇವಾಗ?
ಇಲ್ಲೇ ಸಿಕ್ಕುತ್ತೆ ಸರ್ ಇವಾಗೆಲ್ಲ. ಅಲ್ಲೇ ಬಂದ್ ಮಾಡಿ ಹಾಕ್ಯವ್ರಿ.
ಮತ್ತೆ ನೀನ್ ಎಲ್ಲಿಂದ ತಂದಾಕ್ದ?
ಅವ ನಾನು ಅಲ್ಲೇ ಹೊಡೆದು ಎಂಟು ದಿವಸ ಆತಲ್ಲಿ ಸಾ.
ಓ, ಈಗ ಎಲೆಕ್ಷನ್ ಅಂತ ಬಂದ್ ಮಾಡ್ಯಾರ.
ಹ್ಞೂ, ಈಗ ಬಂದ್ ಮಾಡ್ಯಾರಿ. ಅವಾಗ ಅಲ್ಲಿ ಹೊಸಕೆರೆಗೆ ಸಿಗುತ್ತಲ್ಲ
ಅದು ಹೊಡೆದ್ರೆ ವಾಸಿ ಆಗ್ತದಾ?
ವಾಸಾತೆ, ಸಖತ್ತಾಗಿ ಹೂವು ಪೀಸು ಬರುತ್ತೆ.
ಅಗಳ.
ಶೀತ ಎಳೆದು ಬಿಡುತ್ತೆ ಸಾದು, ಈಟಲ್ವೇ, ಶೀತ ಎಳೆದು ಬಿಡುತ್ತೆ.
ಹಾಂ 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 ಹಾಂ. ಬಟ್ ಗೊತ್ತೇ ಇರಲಿಲ್ಲ ನಮಗಿದು. ಹಾಂ.
ತರಬೇತಿ ತಿಳ್ಕೊಳ್ಬೇಕು ಸಾ. ನೀವೇನ್ ತರಬೇತಿ ಕೊಡಕ್ ಬಂದಿದ್ದೀರಾ? ತರಬೇತಿ ನೀವು ಇಂತಿಂತ.